ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತಾರು ರ ಹೊಸ ವರ್ಷವು ಧನು ರಾಶಿಯವರ ಪಾಲಿಗೆ ದೈವಿಕ ಸಂಕಲ್ಪದಂತೆ ಅತ್ಯಂತ ಶುಭದಾಯಕವಾಗಿ ಮೂಡಿಬರಲಿದೆ. ರಾಶಿಚಕ್ರದ ಒಂಬತ್ತನೇ ರಾಶಿಯಾಗಿರುವ dhanu rashi ಯು ಜ್ಞಾನ ಮತ್ತು ಧರ್ಮದ ಕಾರಕನಾದ ಗುರು ಗ್ರಹದ ಆಧಿಪತ್ಯಕ್ಕೆ ಒಳಪಟ್ಟಿದೆ. ಧನು ರಾಶಿಯವರು ಮೂಲತಃ ಸತ್ಯವಂತರು, ದೂರದೃಷ್ಟಿ ಉಳ್ಳವರು ಮತ್ತು ಸಾಹಸ ಪ್ರವೃತ್ತಿಯವರು. ಅಗ್ನಿತತ್ವದ ಈ ರಾಶಿಯವರು ಸದಾ ಜ್ಞಾನದ ಹುಡುಕಾಟದಲ್ಲಿರುತ್ತಾರೆ ಮತ್ತು ಜೀವನದ ಸಕಾರಾತ್ಮಕ ಅಂಶಗಳನ್ನೇ ನೋಡಲು ಬಯಸುತ್ತಾರೆ. ಈ ವರ್ಷದ ಗ್ರಹಗತಿಗಳ ಸಂಚಾರವು, ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿಯಾದ ಗುರು ಗ್ರಹದ ಶುಭ ದೃಷ್ಟಿಯು ಧನು ರಾಶಿಯವರ ಜೀವನದಲ್ಲಿ ಜ್ಞಾನ ಮತ್ತು ಸಂಪತ್ತಿನ ಸುರಿಮಳೆಯನ್ನೇ ತರಲಿದೆ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿದ್ದ ಸಾಡೆ ಸಾತಿ ಅಥವಾ ಶನಿಯ ಪ್ರಭಾವದ ಕಹಿ ನೆನಪುಗಳು ಈಗ ಸಂಪೂರ್ಣವಾಗಿ ಮಾಯವಾಗಲಿವೆ. ನೀವು ಹಾಕಿದ ಶ್ರಮಕ್ಕೆ ಈಗ ದೈವಬಲ ತೋರಲಿದ್ದು, ಬದುಕಿನ ಪ್ರತಿಯೊಂದು ಹಂತದಲ್ಲೂ ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಧನುರಾಶಿಯವರಿಗೆ ದೇವರು ಕೊಟ್ಟ ಅದೃಷ್ಟದ ಹನ್ನೆರಡು ವರಗಳು ಹೇಗಿರಲಿದೆ? ಹೆಚ್ಚಿನ ಮಾಹಿತಿ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನು ರಾಶಿಯವರಿಗೆ ದೊರೆಯುವ ಮೊದಲನೆಯ ವರವೆಂದರೆ ಅಪಾರವಾದ ಜ್ಞಾನದ ವಿಸ್ತರಣೆ ಮತ್ತು ಬುದ್ಧಿವಂತಿಕೆಯ ಪ್ರಖರತೆ. ನಿಮ್ಮ ರಾಶ್ಯಾಧಿಪತಿ ಗುರುವು ನಿಮ್ಗೆ ಜ್ಞಾನದ ಭಂಡಾರವನ್ನೇ ತೆರೆಯಲಿದ್ದಾನೆ. ನೀವು ಯಾವುದೇ ವಿಷಯವನ್ನು ಕೈಗೆತ್ತಿಕೊಂಡರೂ ಅದರ ಆಳವನ್ನು ಅರಿತು ಪ್ರಭುತ್ವ ಸಾಧಿಸುವಿರಿ. ನಿಮ್ಮ ಮಾತುಗಳಲ್ಲಿ ಒಂದು ರೀತಿಯ ದೈವಿಕ ಆಕರ್ಷಣೆ ಇರಲಿದ್ದು, ನಿಮ್ಮ ಉಪದೇಶಗಳು ಅಥವಾ ಸಲಹೆಗಳು ಇತರರ ಜೀವನದಲ್ಲಿ ಬದಲಾವಣೆ ತರಲಿವೆ. ಶಿಕ್ಷಣ ಕ್ಷೇತ್ರದಲ್ಲಿರುವವರಿಗೆ ಅಥವಾ ಸಂಶೋಧನೆಯಲ್ಲಿ ತೊಡಗಿರುವವರಿಗೆ ಈ ವರ್ಷ ಅತ್ಯುನ್ನತ ಸಾಧನೆ ಮಾಡುವ ಕಾಲ ಇದಾಗಿದೆ. ಈ ಬೌದ್ಧಿಕ ಬೆಳವಣಿಗೆಯು ನಿಮ್ಮನ್ನು ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಗುರುತಿಸುವಂತೆ ಮಾಡಲಿದೆ. ನಿಮ್ಮಲ್ಲಿರುವ ಗೊಂದಲಗಳು ನಿವಾರಣೆಯಾಗಿ ಜೀವನದ ಬಗ್ಗೆ ಒಂದು ಸ್ಪಷ್ಟವಾದ ದೃಷ್ಟಿಕೋನ ಮೂಡಲಿದೆ. ಎರಡನೆಯ ವರವಾಗಿ ಅದ್ಭುತವಾದ ಆರ್ಥಿಕ ಸುಭದ್ರತೆ ಮತ್ತು ಸಂಪತ್ತಿನ ವೃದ್ಧಿ ಉಂಟಾಗಲಿದೆ. ಧನು ರಾಶಿಯವರಿಗೆ ಈ ವರ್ಷ ಹಣದ ಹರಿವು ಗಂಗೆಯಂತೆ ನಿರಂತರವಾಗಿರಲಿದೆ. ನೀವು ಹೂಡಿಕೆ ಮಾಡುವ ಪ್ರತಿಯೊಂದು ರೂಪಾಯಿಯೂ ನಿಮ್ಗೆ ಲಾಭವನ್ನು ತಂದುಕೊಡಲಿದೆ. ಹಳೆಯ ಸಾಲಗಳು ತೀರಲಿವೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಯು ಎಷ್ಟು ಬಲಗೊಳ್ಳಲಿದೆ ಎಂದರೆ ನೀವು ಇತರರಿಗೆ ಸಾಲ ನೀಡುವ ಮಟ್ಟಕ್ಕೆ ಬೆಳೆಯುವಿರಿ. ಪಿತ್ರಾರ್ಜಿತ ಆಸ್ತಿಯಲ್ಲಿನ ವಿವಾದಗಳು ಈ ವರ್ಷ ಸುಗಮವಾಗಿ ಬಗೆಹರಿಯಲಿವೆ. ಭೂಮಿ ಖರೀದಿ ಅಥವಾ ಚಿನ್ನಾಭರಣಗಳ ಸಂಗ್ರಹಕ್ಕೆ ಈ ವರ್ಷ ಅತ್ಯಂತ ಪೂರಕವಾಗಿದೆ. ಆರ್ಥಿಕ ಮುಗ್ಗಟ್ಟಿನಿಂದ ಬಳಲುತ್ತಿದ್ದವರಿಗೆ ಈ ವರ್ಷ ಒಂದು ಹೊಸ ದಾರಿಯನ್ನು ದೈವವು ತೋರಿಸಲಿದೆ. ಮೂರನೆಯ ವರವು ನಿಮ್ಮ ವೃತ್ತಿಜೀವನ ಮತ್ತು ಉದ್ಯೋಗದಲ್ಲಿನ ಉನ್ನತ ಸ್ಥಾನಮಾನ. ಕೆಲಸದ ಸ್ಥಳದಲ್ಲಿ ನಿಮ್ಮನ್ನು ಒಬ್ಬ ಗೌರವಾನ್ವಿತ ಮತ್ತು ಪ್ರಾಮಾಣಿಕ ನೌಕರ ಎಂದು ಗುರುತಿಸಲಾಗುತ್ತದೆ. ಮೇಲಧಿಕಾರಿಗಳೊಂದಿಗೆ ಇದ್ದ ಭಿನ್ನಾಭಿಪ್ರಾಯಗಳು ದೂರವಾಗಲಿವೆ ಮತ್ತು ಅವರು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಹೊಸ ಹೊಣೆಗಾರಿಕೆಗಳನ್ನು ನೀಡಲಿದ್ದಾರೆ. ಇದು ನಿಮ್ಮ ವೇತನ ಹೆಚ್ಚಳ ಮತ್ತು ಬಡ್ತಿಗೆ ದಾರಿಯಾಗಲಿದೆ. ವ್ಯಾಪಾರಸ್ಥರಿಗೆ ಈ ವರ್ಷ ಸುವರ್ಣ ಯುಗವಿದ್ದಂತೆ, ಏಕೆಂದರೆ ನಿಮ್ಮ ವ್ಯವಹಾರವು ದೇಶ ವಿದೇಶಗಳಿಗೆ ಹರಡುವ ಸಾಧ್ಯತೆಯಿದೆ. ನೀವು ಮಾಡುವ ಪ್ರತಿಯೊಂದು ವೃತ್ತಿಪರ ಒಪ್ಪಂದವೂ ಲಾಭದಾಯಕವಾಗಿರಲಿದ್ದು, ನಿಮ್ಮ ಶ್ರಮಕ್ಕೆ ತಕ್ಕ ಮನ್ನಣೆ ದೊರೆಯಲಿದೆ.
ನಾಲ್ಕನೆಯ ವರವಾಗಿ ಕೌಟುಂಬಿಕ ಜೀವನದಲ್ಲಿ ಅಪಾರವಾದ ಸುಖ ಮತ್ತು ಶಾಂತಿ ನೆಲೆಸಲಿದೆ. ಕುಟುಂಬದ ಸದಸ್ಯರ ನಡುವೆ ಇದ್ದ ಮಂಜಿನಂತಹ ಮುನಿಸುಗಳು ಕರಗಿ ಪ್ರೀತಿಯ ಹರಿವು ಆರಂಭವಾಗಲಿದೆ. ನಿಮ್ಮ ಪೋಷಕರ ಆರೋಗ್ಯವು ಸುಧಾರಿಸಲಿದ್ದು ಅವರ ಹಾರೈಕೆ ನಿಮ್ಮನ್ನು ಕಾಪಾಡಲಿದೆ. ಮನೆಯಲ್ಲಿ ಸದಾ ಹಬ್ಬದ ವಾತಾವರಣವಿರಲಿದ್ದು ಶುಭ ಕಾರ್ಯಗಳು ಜರುಗುವ ಎಲ್ಲಾ ಲಕ್ಷಣಗಳಿವೆ. ಒಡಹುಟ್ಟಿದವರೊಂದಿಗಿನ ಬಾಂಧವ್ಯವು ಗಟ್ಟಿಯಾಗಲಿದ್ದು ಅವರಿಂದ ನಿಮಗೆ ಆರ್ಥಿಕ ಅಥವಾ ಮಾನಸಿಕ ಬೆಂಬಲ ಸಿಗಲಿದೆ. ನಿಮ್ಮ ಕುಟುಂಬದ ಗೌರವವು ಈ ವರ್ಷ ಸಮಾಜದಲ್ಲಿ ಇಮ್ಮಡಿಯಾಗಲಿದೆ. ಐದನೆಯ ವರವು ವಿದೇಶ ಪ್ರಯಾಣ ಮತ್ತು ಜಾಗತಿಕ ಸಂಪರ್ಕಗಳ ಪ್ರಾಪ್ತಿ. ಧನು ರಾಶಿಯವರಿಗೆ ಮೂಲತಃ ಹೊಸ ಸ್ಥಳಗಳನ್ನು ಅನ್ವೇಷಿಸುವ ಹಂಬಲ ಹೆಚ್ಚಿರುತ್ತದೆ. ಈ ವರ್ಷ ನಿಮ್ಮ ವಿದೇಶ ಪ್ರಯಾಣದ ಕನಸು ನನಸಾಗಲಿದೆ. ಅದು ಉದ್ಯೋಗದ ನಿಮಿತ್ತವಾಗಿರಲಿ ಅಥವಾ ಉನ್ನತ ಶಿಕ್ಷಣಕ್ಕಿರಲಿ, ನೀವು ದೂರದ ದೇಶಗಳಿಗೆ ಭೇಟಿ ನೀಡುವಿರಿ. ಈ ಪಯಣವು ನಿಮ್ಮ ಬದುಕಿಗೆ ಹೊಸ ಅರ್ಥವನ್ನು ನೀಡಲಿದೆ. ಹೊಸ ಸಂಸ್ಕೃತಿ ಮತ್ತು ಹೊಸ ಜನರ ಭೇಟಿಯಿಂದ ನಿಮ್ಮ ಜ್ಞಾನ ವಿಸ್ತಾರವಾಗಲಿದೆ. ಅಂತಾರಾಷ್ಟ್ರೀಯ ಕಂಪನಿಗಳೊಂದಿಗೆ ಕೆಲಸ ಮಾಡುವ ಅಥವಾ ಜಾಗತಿಕ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಆರನೆಯ ವರವಾಗಿ ಉತ್ತಮ ಆರೋಗ್ಯ ಮತ್ತು ದೈಹಿಕ ಕಾಂತಿ ನಿಮಗೆ ದೊರೆಯಲಿದೆ. ಧನು ರಾಶಿಯವರು ಸಾಮಾನ್ಯವಾಗಿ ಜೀರ್ಣಕ್ರಿಯೆ ಅಥವಾ ಸೊಂಟದ ನೋವಿನಿಂದ ಬಳಲುತ್ತಿರುತ್ತಾರೆ. ಆದರೆ ಈ ವರ್ಷ ಅಂತಹ ಸಮಸ್ಯೆಗಳು ಸಂಪೂರ್ಣವಾಗಿ ಹತೋಟಿಗೆ ಬರಲಿವೆ. ದೈವಿಕ ರಕ್ಷಣೆಯು ನಿಮ್ಮ ಆರೋಗ್ಯದ ಮೇಲಿರಲಿದ್ದು ನೀವು ಹೆಚ್ಚು ಚೈತನ್ಯಶೀಲರಾಗಿರುವಿರಿ. ದಿನನಿತ್ಯದ ವ್ಯಾಯಾಮ ಮತ್ತು ಸಾತ್ವಿಕ ಆಹಾರದ ಕಡೆಗೆ ನಿಮ್ಮ ಒಲವು ಹೆಚ್ಚಾಗಲಿದೆ. ಇದು ನಿಮ್ಮ ಮುಖದಲ್ಲಿ ನೈಸರ್ಗಿಕ ತೇಜಸ್ಸನ್ನು ತರಲಿದ್ದು ನೀವು ಸದಾಕಾಲ ಹೊಸ ಹುರುಪಿನಿಂದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವಿರಿ. ಏಳನೆಯ ವರವು ಪ್ರೇಮ ಸಂಬಂಧಗಳು ಮತ್ತು ದಾಂಪತ್ಯದ ಸೌಂದರ್ಯ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಈ ವರ್ಷ ಹೊಸ ಕಳೆ ಬರಲಿದೆ. ಸಂಗಾತಿಯೊಂದಿಗೆ ಇದ್ದ ಸಣ್ಣಪುಟ್ಟ ಮುನಿಸುಗಳು ದೂರವಾಗಿ ಪರಸ್ಪರ ಗೌರವ ಮತ್ತು ಪ್ರೀತಿ ನಿಮ್ಮ ದಾಂಪತ್ಯದ ಅಡಿಪಾಯವಾಗಲಿದೆ. ಅವಿವಾಹಿತ ಧನು ರಾಶಿಯವರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರಲಿದ್ದು ಯೋಗ್ಯ ಜೀವನ ಸಂಗಾತಿಯ ಪ್ರವೇಶ ನಿಮ್ಮ ಬದುಕಿನಲ್ಲಿ ಆಗಲಿದೆ. ಪ್ರೇಮ ವ್ಯವಹಾರಗಳಲ್ಲಿ ಇರುವವರಿಗೆ ಪೋಷಕರ ಒಪ್ಪಿಗೆ ಸಿಕ್ಕು ಮದುವೆಯ ಶುಭ ಕಾರ್ಯಕ್ಕೆ ಮುಹೂರ್ತ ನಿಗದಿಯಾಗಲಿದೆ. ಈ ವರ್ಷ ನಿಮ್ಮ ವೈಯಕ್ತಿಕ ಸಂಬಂಧಗಳು ಹೆಚ್ಚು ಮಧುರವಾಗಿರಲಿವೆ. ಎಂಟನೆಯ ವರವಾಗಿ ಮಕ್ಕಳ ಸುಖ ಮತ್ತು ಅವರ ಸಾಧನೆಯಿಂದ ಸಿಗುವ ಹೆಮ್ಮೆ. ಮಕ್ಕಳಿಲ್ಲದವರಿಗೆ ಈ ವರ್ಷ ಸಂತಾನ ಯೋಗ ಪ್ರಾಪ್ತಿಯಾಗುವ ದಟ್ಟ ಸಾಧ್ಯತೆಗಳಿವೆ. ಈಗಾಗಲೇ ಮಕ್ಕಳನ್ನು ಹೊಂದಿರುವವರಿಗೆ ಅವರ ಶಿಕ್ಷಣ ಅಥವಾ ವೃತ್ತಿಯಲ್ಲಿನ ಸಾಧನೆಗಳು ಅಪಾರ ಕೀರ್ತಿಯನ್ನು ತಂದುಕೊಡಲಿವೆ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಗೌರವಿಸುವ ಮತ್ತು ಕುಟುಂಬದ ಮರ್ಯಾದೆಯನ್ನು ಕಾಪಾಡುವ ದಕ್ಷರಾಗಿ ಬೆಳೆಯಲಿದ್ದಾರೆ. ಮಕ್ಕಳ ಭವಿಷ್ಯಕ್ಕಾಗಿ ನೀವು ಮಾಡಿದ್ದ ಯೋಜನೆಗಳು ಫಲಪ್ರದವಾಗಲಿದ್ದು ನಿಮ್ಮ ವಯಸ್ಸಾದ ಕಾಲಕ್ಕೆ ಬೆನ್ನೆಲುಬಾಗಲಿದೆ ಎಂಬ ಭರವಸೆ ನಿಮಗೆ ಮೂಡಲಿದೆ. ಒಂಬತ್ತನೆಯ ವರವು ಆಧ್ಯಾತ್ಮಿಕ ಉನ್ನತಿ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಿಕೆ. ಈ ವರ್ಷ ನಿಮ್ಮ ಮನಸ್ಸು ಅಧ್ಯಾತ್ಮದ ಕಡೆಗೆ ಹೆಚ್ಚು ವಾಲಿರಲಿದೆ. ಜೀವನದ ನಿಗೂಢ ಸತ್ಯಗಳನ್ನು ಅರಿಯುವ ಹಂಬಲ ನಿಮ್ಮಲ್ಲಿ ಉಂಟಾಗಲಿದೆ. ಅನೇಕ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ ಸಿಗಲಿದ್ದು ಅಲ್ಲಿನ ಸಕಾರಾತ್ಮಕ ಶಕ್ತಿಯು ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಿಸಲಿದೆ.
ದಾನ ಧರ್ಮಗಳ ಮೂಲಕ ನೀವು ಪುಣ್ಯವನ್ನು ಸಂಪಾದನೆ ಮಾಡುವಿರಿ. ಗುರುವಿನ ಅನುಗ್ರಹದಿಂದಾಗಿ ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳು ಪರಿಹಾರವಾಗಿ ಶಾಂತಿಯುತ ಬದುಕು ನಿಮ್ಮದಾಗಲಿದೆ. ಹತ್ತನೆಯ ವರವಾಗಿ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ ಮತ್ತು ಜನಪ್ರಿಯತೆ ಹೆಚ್ಚಾಗಲಿದೆ. ನೀವು ಸಮಾಜದ ಹಿತದೃಷ್ಟಿಯಿಂದ ಮಾಡುವ ಕೆಲಸಗಳು ಎಲ್ಲರ ಗಮನ ಸೆಳೆಯಲಿವೆ. ಸಾರ್ವಜನಿಕವಾಗಿ ನಿಮ್ಮನ್ನು ಸನ್ಮಾನಿಸುವ ಅಥವಾ ಪುರಸ್ಕರಿಸುವ ಅವಕಾಶಗಳು ಎದುರಾಗಲಿವೆ. ನಿಮ್ಮ ಮಾತಿಗೆ ಜನಸಾಮಾನ್ಯರಲ್ಲಿ ಬೆಲೆ ಇರಲಿದ್ದು, ನೀವು ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿ ಹೊರಹೊಮ್ಮುವಿರಿ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ಹೊಸ ಅಧಿಕಾರ ಮತ್ತು ಜನಬೆಂಬಲ ಸಿಗಲಿದೆ. ನಿಮ್ಮ ಪರೋಪಕಾರಿ ಗುಣವು ನಿಮ್ಗೆ ಅಸಂಖ್ಯಾತ ಅಭಿಮಾನಿಗಳನ್ನು ತಂದುಕೊಡಲಿದೆ. ಹನ್ನೊಂದನೆಯ ವರವು ಶತ್ರುಗಳ ಪರಾಜಯ ಮತ್ತು ವಿಜಯ ಪ್ರಾಪ್ತಿ. ನಿಮ್ಮ ಏಳಿಗೆಯನ್ನು ಕಂಡು ಅಸೂಯೆಪಡುವವರು ಅಥವಾ ನಿಮ್ಮ ದಾರಿಯಲ್ಲಿ ಮುಳ್ಳುಗಳನ್ನು ಹಾಕುವವರು ತಾವಾಗಿಯೇ ಬಲೆಗೆ ಬೀಳಲಿದ್ದಾರೆ. ದೈವಿಕ ಶಕ್ತಿಯು ನಿಮ್ಮನ್ನು ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿಗಳಿಂದ ಕಾಪಾಡಲಿದೆ. ಶತ್ರುಗಳು ನಿಮ್ಮ ಪ್ರಭಾವವನ್ನು ಕಂಡು ಸಂದಿಗೆ ಬರಬಹುದು ಅಥವಾ ನಿಮ್ಮಿಂದ ದೂರ ಸರಿಯಬಹುದು. ನಿಮ್ಮ ಪ್ರಾಮಾಣಿಕತೆಯೇ ಈ ವರ್ಷ ನಿಮ್ಮ ದೊಡ್ಡ ಆಯುಧವಾಗಲಿದ್ದು, ಯಾವುದೇ ಪಿತೂರಿಗಳು ನಿಮ್ಮನ್ನು ಬಾಧಿಸುವುದಿಲ್ಲ. ಹನ್ನೆರಡನೆಯ ವರವು ಅನಿರೀಕ್ಷಿತ ಅದೃಷ್ಟ ಮತ್ತು ಮನಸ್ಸಿನ ಇಚ್ಛೆಗಳ ಪೂರೈಕೆ. ನೀವು ವರ್ಷಗಳಿಂದ ಕಂಡ ಕನಸುಗಳು ಈ ವರ್ಷ ಸಾಕಾರಗೊಳ್ಳಲಿವೆ. ಅದು ಮನೆ ಕಟ್ಟುವ ಕನಸಿರಲಿ ಅಥವಾ ಹೊಸ ಕಾರು ಖರೀದಿಸುವ ಬಯಕೆಯಿರಲಿ, ಎಲ್ಲವೂ ನೆರವೇರಲಿವೆ. ಜೀವನದ ಎಲ್ಲಾ ಆಯಾಮಗಳಲ್ಲಿ ಒಂದು ರೀತಿಯ ಸಮತೋಲನ ಮೂಡಲಿದೆ. ನೀವು ಮಾಡಿದ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುವುದರಿಂದ ನೀವು ಧನ್ಯತೆಯನ್ನು ಅನುಭವಿಸುವಿರಿ. ಎರಡು ಸಾವಿರ ಇಪ್ಪತ್ತಾರು ರ ವರ್ಷವು ನಿಮ್ಮ ಬದುಕಿನ ಶ್ರೇಷ್ಠ ವರ್ಷಗಳಲ್ಲಿ ಒಂದಾಗಿ ದಾಖಲಾಗಲಿದೆ. ಎರಡು ಸಾವಿರ ಇಪ್ಪತ್ತಾರು ರ ವರ್ಷವು ಧನು ರಾಶಿಯವರ ಪಾಲಿಗೆ ಅದೃಷ್ಟದ ಹೊಸ ಬಾಗಿಲನ್ನು ತೆರೆಯಲಿದೆ. ಈ ಹನ್ನೆರಡು ವರಗಳು ನಿಮ್ಮ ಜೀವನದ ಪ್ರತಿಯೊಂದು ಆಯಾಮವನ್ನು ಪ್ರಕಾಶಿಸುವಂತೆ ಮಾಡಲಿವೆ. ನಿಮ್ಮ ಜ್ಞಾನ ಮತ್ತು ಧರ್ಮದ ಹಾದಿಯನ್ನು ಎಂದೂ ಬಿಡಬೇಡಿ. ದೈವಬಲವು ನಿಮ್ಮ ಬೆನ್ನಿಗಿರುವುದರಿಂದ ನೀವು ಈ ವರ್ಷ ಅಪ್ರತಿಮ ವಿಜಯಶಾಲಿಯಾಗಲಿದ್ದೀರಿ. ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ವಿನಮ್ರತೆಯಿಂದ ಜೀವನ ನಡೆಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಬಹುದು.